ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ಮೂವತ್ತೆಂಟು. ನಂಗಿವತ್ತು ಎಷ್ಟು ಖುಷಿಯಾಗ್ತಾ ಇದೆ ಗೊತ್ತಾ? ಸ್ವರ್ಗಕ್ಕೆ ಮೂರೇ ಗೇಣು ಅನ್ನಿಸ್ತಾ ಇದೆ. ಸ್ವರ್ಗ ಎಲ್ಲಿದೆ? ನಂಗಂತೂ ಕಾಣಿಸ್ತಾ ಇಲ್ಲ. ಎಲ್ಲಿ ಅಂತ ನಂಗೂ ತೋರಿಸು. Are you pulling on my leg? ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತೀನಿ. ಎದುರು ಮನೆಯವರು ಕೇಳಿದ ಪ್ರಶ್ನೆಗೆ, ಹೌದು ಆಂಟಿ, ಇವರೇ ನನ್ನ ಹಸ್ಬೆಂಡ್ ಸಿದ್ಧಾಂತ್ ಅಂತ. ಅಪ್ಪ ಇಷ್ಟು ಹೊತ್ತಲ್ಲಿ ಮನೆಯಲ್ಲಿ ಇರಲ್ವಲ್ಲ ಆಂಟಿ. ಮನೆಯಿಂದ ಎಲ್ಲಾದರೂ ಹೊರಟ್ರೆ ಎಲ್ಲಿಗೆ ಹೊರಟ್ರಿ ಅಂತ ಕೇಳಬಾರ್ದು ಅಂತ ನಿಮಗೆ ಗೊತ್ತಿಲ್ವಾ ಎಂದು ಉತ್ತರಿಸಿ ಕಾರಿನಲ್ಲಿ ಬಂದು ಕುಳಿತಿದ್ದಳು ಸನಿಹಾ. ತಮ್ಮ ಪ್ರಶ್ನೆಯಿಂದ ಅವಳಿಗೆ ತೀವ್ರ ಅಸಮಾಧಾನ ಉಂಟಾಗಿದೆ ಎಂದು ಅರಿವಾಗಿತ್ತು ಜಲಜಾಗೆ. ಆದರೂ ಅವರ ಕ್ಯೂರಿಯಾಸಿಟಿಯೇನೂ ಕಡಿಮೆಯಾಗಿರಲಿಲ್ಲ. ಅಂದು ಮದುವೆಯಾದರೂ ಮಗಳು ಮನೆಯಲ್ಲೇ ಇದ್ದಾಳೆ ಎಂಬ ಕಾರಣಕ್ಕೆ ಅಕ್ಕಪಕ್ಕದವರ ಕೆಟ್ಟ ಕುತೂಹಲದ ನೂರೊಂದು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿ ಬಂದಿತ್ತು ಸುಲೋಚನಾಗೆ. ಇಂದು ಮಗಳು ಅಳಿಯನೊಂದಿಗೆ ಅವಳ ಮನೆಗೆ ಹೊರಟು ಹೋಗುತ್ತಾಳೆ. ಅಂದು ಅಕ್ಕಪಕ್ಕದವರು ಕೇಳಿದ ಪ್ರಶ್ನೆಗಳಿಗೆ ಇಂದು ಉತ್ತರ ಹೇಳೋಣವೆಂದರೆ ಪತಿ ಮಾಡಿದ ಕೆಲಸದಿಂದಾಗಿ ತಲೆಯೆತ್ತಿ ಓಡಾಡಲಾಗುತ್ತಿಲ್ಲ. ತಮ್ಮ ಹಣೆಬರಹದಲ್ಲಿ ನೆಮ್ಮದಿ ಎಂಬುದು ಬರೆದಿಲ್ಲವೇನೋ ಎಂದು ಯೋಚಿಸುತ್ತಲೇ ಮಂಕಾಗಿ ಕುಳಿತಿದ್ದರು ಸುಲೋಚನಾ. ಅಷ್ಟರಲ್ಲಿ ಇನ್ನೊಬ್ಬಾಕೆ ತಮ್ಮ ಮನೆಯಿಂದ ಹೊರಬಂದು, ಸನಿಹಾ ಮೊದಲಿನಿಂದಲೂ ಅವಳ ಗಂಡನ ಮನೆಗೆ ಹೋಗ್ತಾ ಇದ್ಲು, ಅದನ್ನ ನನ್ನ ನಾದಿನಿ ನೋಡಿದ್ದಾಳೆ. ಅವರ ನಾದಿನಿ ಮನೆ ಸಿದ್ಧಾಂತ್ ಮನೆಯ ಎದುರುಗಡೆ ಇತ್ತಲ್ಲ, ವಿಷಯ ತಿಳಿದುಕೊಂಡಿದ್ದರು. ಅವರ ಮಾತನ್ನು ಕೇಳುತ್ತಲೇ ಸಾರಿಕಾಳ ಎದೆಬಡಿತ ಒಮ್ಮೆಲೇ ಜಾಸ್ತಿ ಆಗಿಬಿಟ್ಟಿತ್ತು. ತಂಗಿ ತಮ್ಮ ಮನೆಗೆ ಬಂದ ರಾತ್ರಿ ಸಿದ್ಧಾಂತ್ ಮನೆಗೆ ಹೋಗಿರುವ ವಿಷಯವನ್ನು ಇದುವರೆಗೂ ತಾಯಿಯ ಬಳಿಯಾಗಲಿ ತಂದೆಯ ಬಳಿಯಾಗಲಿ ಹೇಳಿರಲಿಲ್ಲ. ಅದಲ್ಲಿ ತನ್ನ ಪಾತ್ರವಿದೆಯೆಂದು ತಂದೆ ತಾಯಿ ತನ್ನ ಮೇಲೆ ಮುನಿಸಿಕೊಂಡರೆ, ಇದಕ್ಕೆಲ್ಲ ತಾನೇ ಕಾರಣ ಎಂದು ಬೈದರೆ ಎಂದು ಭಯವಾಗತೊಡಗಿತು ಸಾರಿಕಾಗೆ. ಆದರೂ ಮೇಲೆ ತೋರಿಸಿಕೊಳ್ಳದೆ ಹೇಳಿದಳು, ಇವರಿಗೆಲ್ಲ ಬೇರೆಯವರ ಮನೆ ವಿಷಯಗಳನ್ನ ತಿಳ್ಕೊಂಡು ಅದನ್ನ ಸ್ಪ್ರೆಡ್ ಮಾಡುವುದರಲ್ಲಿರುವ ಆಸಕ್ತಿ ತಮ್ಮ ಸ್ವಂತ ವಿಷಯಗಳಲ್ಲಿ ಇಲ್ವಲ್ಲ. ಆಗ ಸನಿಹಾ ಬೇಕೆಂದೇ ಸ್ವರ ಏರಿಸಿ ಹೇಳಿದಳು, ಸರಳಾ ಆಂಟಿ, ನಿಮ್ಮ ಮಗಳು ಅನು ಅವಳ ಬಾಯ್ ಫ್ರೆಂಡ್ ಜೊತೆ ಲಾಡ್ಜ್ನಲ್ಲಿ ಸಿಕ್ಕಾಕೊಂಡಿದ್ಲಲ್ಲ, ಅವಳೀಗ ಕಾಲೇಜ್ಗೆ ಹೋಗೋಕೆ ಶುರು ಮಾಡಿದ್ಲಾ ಅಥವಾ ಮನೆಯಲ್ಲೇ ಇದ್ದಾಳಾ? ಜಲಜಾ ಆಂಟಿ, ನಿಮ್ಮ ಮಗಳು ರಶ್ಮಿ ಇನ್ನೂ ನಿಮ್ಮನೇಲೇ ಇದ್ದಾಳಲ್ವಾ? ಬೆಳಿಗ್ಗೆ ನಾನು ಕ್ಲಿನಿಕ್ಗೆ ಹೋಗ್ಬೇಕಾದ್ರೆ ನೋಡಿದ್ದೆ ಎಂದು ಪ್ರಶ್ನಿಸುತ್ತಲೇ ಇಬ್ಬರೂ ಬಾಯಿಗೆ ಬೀಗ ಹಾಕಿಕೊಂಡು ತಮ್ಮ ತಮ್ಮ ಮನೆಯೊಳಗೆ ಹೋಗಿ ಬಾಗಿಲು ಮುಚ್ಚಿಕೊಂಡರು. ರಶ್ಮಿ ಗಂಡನ ಜೊತೆ ಜಗಳ ಮಾಡಿಕೊಂಡು ಬಂದವಳು ಮತ್ತೆ ಅಲ್ಲಿಗೆ ಹೋಗಿರಲಿಲ್ಲ. ಸಿದ್ಧಾಂತ್ಗೀಗ ಅಂದು ಸನಿಹಾ ಹೇಳಿದ ಮಾತು ನೆನಪಾಯಿತು. ಅಷ್ಟರಲ್ಲಿ ಸಿದ್ಧಾಂತ್ ಅವಳ ಬ್ಯಾಗನ್ನು ತಂದು ಕಾರ್ನಲ್ಲಿ ಇಡುತ್ತಿದ್ದ. ಸಾರಿಕಾ ತಾಯಿಯ ಕೈಯಿಂದ ಬೀಗದ ಕೀ ತೆಗೆದುಕೊಂಡು ಮನೆ ಲಾಕ್ ಮಾಡಿಕೊಂಡು ಬಂದಳು. ಎಲ್ಲರೂ ಕಾರ್ನಲ್ಲಿ ಕೂರುತ್ತಿದ್ದಂತೆಯೇ ಕಾರು ಮುಂದಕ್ಕೆ ಹೊರಟಿತ್ತು. ಮೊದಲು ಸಾರಿಕಾ ಮನೆಗೆ ಹೋಗಿದ್ದರು. ಸುಲೋಚನಾ ಅವರು ಮಗಳಿಗೆ ಅವರಿಬ್ಬರದು ಊಟ ಆಗಿಲ್ಲ ಎಂದು ಮೊದಲೇ ತಿಳಿಸಿದ್ದರು. ಸುಲೋಚನಾ ಮತ್ತು ಸಾರಿಕಾ ಇಬ್ಬರನ್ನು ಅವರ ಮನೆಯಲ್ಲಿ ಡ್ರಾಪ್ ಮಾಡಿ ಅಲ್ಲಿ ಇಳಿಯದೆ ಹೊರಟಾಗ ತಾಯಿಯಿಂದ ವಿಷಯ ತಿಳಿದ ಸಾರಿಕಾ, ಇಬ್ರೂ ನಮ್ಮನೇಗೆ ಬಂದು ಏನಾದ್ರೂ ತಿಂದ್ಕೊಂಡು ಹೋಗ್ಬೇಕು, ಹಾಗೆ ಹೋಗೋ ಹಾಗಿಲ್ಲ ಎಂದು ಹೇಳಿದಾಗ ಸಿದ್ಧಾಂತ್ ಹೇಳಿದ, ಅತ್ತಿಗೆ, ಸಾನುಗೆ ನಿನ್ನೆ ಜ್ವರ ಬಂದಿತ್ತು. ಅವಳು ಮನೆಗೆ ಹೋಗಿ ರೆಸ್ಟ್ ಮಾಡ್ಲಿ. ಇನ್ನೊಂದಿನ ಖಂಡಿತ ಬರ್ತೀವಿ. ಆಗ ತಿಂಡಿ ಏನು, ಊಟಾನೇ ಮಾಡ್ಕೊಂಡು ಹೋಗ್ತೀವಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಎಂದು ನಯವಾಗಿಯೇ ನಿರಾಕರಿಸಿದ. ಅವರಿಬ್ಬರನ್ನು ಹೆಚ್ಚು ಬಲವಂತ ಮಾಡಲು ಹೋಗಲಿಲ್ಲ ಸಾರಿಕಾ. ಅವರನ್ನಲ್ಲಿಳಿಸಿದ ಬಳಿಕ ಅವರಿಬ್ಬರೂ ತಮ್ಮ ಮನೆಗೆ ಹೊರಟಿದ್ದರು. ಸಿದ್ಧಾಂತ್ ಅಂತೂ ಇಂದು ತುಂಬಾ ಖುಷಿಯಾಗಿದ್ದ. ಆದರೆ ಸನಿಹಾಳ ಮನಸ್ಸು ಸರಿಯಿರಲಿಲ್ಲ. ಅವಳ ತಂದೆ ಮಾಡಿದ ಕೆಲಸದಿಂದಾಗಿ ಅವಳಿಗೂ ಅವಮಾನವಾಗುತ್ತಿತ್ತಲ್ಲ. ತಂದೆ ಮಾನಹಾನಿಯಾಗುವಂತಹ ಕೆಲಸವನ್ನು ಮಾಡಿಬಿಟ್ಟು ತಮಗಾರಿಗೂ ಎಲ್ಲಿ ಹೋಗುತ್ತಿದ್ದೇನೆ ಎಂದು ವಿಷಯವನ್ನೂ ತಿಳಿಸದೆ ಎಲ್ಲೋ ಹೋಗಿಬಿಟ್ಟಿದ್ದಾರೆ. ಈಗ ಜನರು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸುವ ಕಷ್ಟ ಅವರಿಗಿಲ್ಲ. ಆದರೆ ಏನೂ ತಪ್ಪು ಮಾಡದೆಯೇ ತಾವು, ಮನೆಯ ಉಳಿದ ಸದಸ್ಯರೆಲ್ಲರೂ ಮುಜುಗರಕ್ಕೀಡಾಗಬೇಕಾದ ಪ್ರಸಂಗ ಬಂದಿದೆ. ನಾಳೆ ಕಾಲೇಜಿಗೆ ಹೋದರೆ ಅಲ್ಲಿ ಅವಳ ಗೆಳತಿಯರಿಗೆ ಈಗಾಗಲೇ ವಿಷಯ ಗೊತ್ತಾಗಿರಬಹುದು. ಎಲ್ಲರೂ ಕೇಳುವ ಪ್ರಶ್ನೆಗೆ ಉತ್ತರಿಸಬೇಕಲ್ಲ. ಆ ಬಗ್ಗೆ ಯೋಚಿಸುತ್ತಾ ಮುಖ ಬಾಡಿಸಿಕೊಂಡು ಕುಳಿತಿದ್ದ ಪತ್ನಿಯತ್ತ ನೋಡಿದ ಸಿದ್ಧಾಂತ್, ಏನಾಯ್ತು ಸಾನು, ಹಸಿವಾಗ್ತಿದ್ಯಾ ಅಥವಾ ಮನಸ್ಸಿಗೆ ನೋವಾಗಿದ್ಯಾ? ಅವನು ಕಕ್ಕುಲತೆಯಿಂದ ಅವಳನ್ನು ಪ್ರಶ್ನಿಸಿದ್ದ. ಅದಕ್ಕವಳು, ರಾಜಶೇಖರ್ ಅವರ ಮಗಳಾಗಿ ಹುಟ್ಟಿದ್ದಕ್ಕಾಗಿ ಏನೇನೆಲ್ಲ ಅನುಭವಿಸಿ ಆಯ್ತು. ಇನ್ನು ಏನೇನು ಅನುಭವಿಸ್ಬೇಕೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಈಗಾಗ್ಲೇ ಅಕ್ಕಪಕ್ಕದವರ ಪ್ರಶ್ನೆಗಳಿಗೆ ಆಹಾರ ಆಗಿ ಆಯ್ತು. ಕೆಲವರು ಬಾಯಲ್ಲಿ ಪ್ರಶ್ನೆ ಮಾಡಲ್ಲ, ವಿಚಿತ್ರವಾಗಿ ನಮ್ಮನ್ನ ನೋಡ್ತಾರೆ. ಅದನ್ನ ಅರಗಿಸಿಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ ಮನನೊಂದುಕೊಂಡು ಹೇಳಿದಳು ಸನಿಹಾ. ಸಿದ್ಧಾಂತ್, ನಿಂಗೀಗ ನನ್ ಬಗ್ಗೆ ಏನನ್ಸುತ್ತೆ? ಅದೇನೋ ಹೇಳ್ತಾರಲ್ಲ, ಹಿರಿಯಕ್ಕನ ಚಾಳಿ ಮನೆಮಂದಿಗೆಲ್ಲ ಅಂತ. ಹಾಗೇನಾದ್ರೂ ನನ್ನ ಬಗ್ಗೆ ಅನ್ನಿಸ್ತಾ ನಿಂಗೆ? ಅಂತಹ ಅಪ್ಪನ ಮಗಳು, ಅಪ್ಪನ್ ಬುದ್ಧಿ ಇವಳಿಗೆ ಬಂದಿದೆಯೇನೋ ಅಂತ ಒಂದೊಮ್ಮೆಯೂ ಅನ್ನಿಸಿಲ್ವಾ ನಿಂಗೆ? ನನ್ನ ಬಗ್ಗೆ ತಿರಸ್ಕಾರ ಭಾವನೆ ಮೂಡ್ತಿಲ್ವಾ? ಕೊಲೆಗಾರ, ವಂಚಕ ಅಂತ ಅನ್ಕೊಂಡಿದ್ದ ಮನುಷ್ಯ ಈಗ ಥೂ ನನಗೆ ಹೇಳೋಕೆ ಅಸಹ್ಯ ಆಗ್ತಾ ಇದೆ. ಕಟ್ಕೊಂಡ ಹೆಂಡ್ತಿಗಾದ್ರೂ ನಿಯತ್ತಾಗಿರ್ಬೇಕಾಗಿತ್ತು. ಅದೂ ಇಲ್ಲ ನಮ್ಮಪ್ಪಂಗೆ. ಅವರನ್ನು ಅಪ್ಪ ಅಂತ ಕರೆಯೋಕೆ ಮನಸ್ಸಾಗ್ತಾ ಇಲ್ಲ. ಆದ್ರೆ ಏನ್ಮಾಡ್ಲಿ, ಅವರು ನಂಗೆ ಬಯಾಲಜಿಕಲ್ ಫಾದರ್ ಅಲ್ವಾ? ಆ ಸಂಬಂಧವನ್ನ ಬದಲಾಯಿಸೋಕೆ ಸಾಧ್ಯನೇ ಇಲ್ಲ. ಅವಳ ಈ ಮಾತಿನಿಂದಲೇ ಅವಳಿಂದು ಎಷ್ಟು ನೋವು ಅನುಭವಿಸುತ್ತಿದ್ದಾಳೆ ಎಂದು ಸಿದ್ಧಾಂತ್ಗೆ ಅರ್ಥವಾಗಿತ್ತು. ಪಾಪ, ಅನಾರೋಗ್ಯದ ಜೊತೆ ಈ ನೋವು ಬೇರೆ. ಮಾನಸಿಕವಾಗಿ, ದೈಹಿಕವಾಗಿ ತುಂಬಾ ಬಳಲಿಬಿಟ್ಟಿದ್ದಾಳೆ. ಸಾನು, ಸಮಾಧಾನ ಮಾಡ್ಕೊ. ಇದಲ್ಲಿ ನಿಂದಾಗ್ಲಿ ನಿಮ್ ತಾಯಿ, ಅಕ್ಕಂದಾಗ್ಲಿ ಯಾರ್ದೂ ತಪ್ಪಿಲ್ಲ. ರಾಜಶೇಖರ್ ಅವರು ಮಾಡಿದ ಕೆಟ್ಟ ಕೆಲಸಗಳಿಗೆಲ್ಲ ಅವರೇ ಹೊಣೆ. ಆಫ್ಕೋರ್ಸ್ ಅದರ ಪರಿಣಾಮ ನೀವು ಎದುರಿಸ್ಲೇಬೇಕು. ಇದೆಲ್ಲ ಸ್ವಲ್ಪ ದಿನ ಇರುತ್ತೆ. ದಿನ ಕಳೀತಾ ಇದ್ದಂಗೆ, ಹೊಸ ನ್ಯೂಸ್ ಸಿಗುತ್ತಿದ್ದಂತೆ ಹಳೇದೆಲ್ಲ ಮರ್ತ್ಬಿಡ್ತಾರೆ ಜನ. ಸ್ವಲ್ಪ ದಿನ ಹೇಗಾದ್ರೂ ಮಾಡಿ ತಡ್ಕೊ. ಆಮೇಲೆ ಎಲ್ಲ ಸರಿಹೋಗುತ್ತೆ. ಸಾನು, ನಾನು ನಿನ್ನನ್ನ ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನೀನು ಅನ್ಯಾಯದ ವಿರುದ್ಧ ಸಿಡಿದೇಳ್ತೀಯ ಅಂತ ಗೊತ್ತಾದ್ಮೇಲೇನೆ ನಂಗೆ ನಿನ್ನ ಬಗ್ಗೆ ಆಕರ್ಷಣೆ ಜಾಸ್ತಿಯಾಗಿದ್ದು. ಆ ರಾಜಶೇಖರ್ನ ಬುದ್ಧಿ ನಿನ್ನಲ್ಲಿಲ್ಲ ಅಂತ ಗೊತ್ತಾದ್ಮೇಲೆ ನಂಗೆ ನೀನು ಹೆಚ್ಚು ಹೆಚ್ಚು ಇಷ್ಟ ಆಗೋಕೆ ಶುರುವಾಗಿದ್ದು. ಅನ್ಯಾಯದ ವಿರುದ್ಧ ಹೋರಾಡಿ ನ್ಯಾಯ ಕೊಡಿಸ್ಬೇಕು ಅನ್ನೋ ನಿನ್ನ ಮನಸ್ಸು, ಮತ್ತೆ ಹಾಗೆ ಹೋರಾಡೋ ಸಂದರ್ಭದಲ್ಲಿ ಎಷ್ಟು ಕಷ್ಟ ಆದ್ರೂ ಪರ್ವಾಗಿಲ್ಲ.
ನ್ಯಾಯ ಸಿಗೋತನ್ಕ ಯಾವ ಕಾರಣಕ್ಕೂ ಸೋಲು ಒಪ್ಪಿಕೊಳ್ಳೋಕೆ ಮನಸ್ಸಿಲ್ಲ ನಾನು ಗೆಲ್ಲೇಬೇಕು ಅಂತ ಹೋರಾಡ್ತೀಯಲ್ಲ ನಿನ್ನ ಇಷ್ಟು ಗುಣಗಳು ನಂಗೆ ತುಂಬಾ ಇಷ್ಟ ಆಯ್ತು ಸಾನು. ಇನ್ನು ನಿನ್ನ ಬಗ್ಗೆ ಯಾರು ಏನೇ ಹೇಳಿದ್ರೂ ನಾನು ನಂಬೋದು ನನ್ನ ಸಾನುವನ್ನ ಮಾತ್ರ ಎಂದು ಹೇಳುತ್ತಾ ಅವನ ತೋಳುಗಳು ಅವಳನ್ನು ಬಲವಾಗಿ ಅಪ್ಪಿಕೊಂಡವು. ಅವನ ಹರವಾದ ಎದೆ ಅವಳ ನೊಂದ ಮನಸ್ಸಿಗೆ ಸಾಂತ್ವನ ನೀಡುತ್ತಿತ್ತು. ಬಳಿಕ ಅವನು ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ನೀನೀಗ ಮಲಗಿ ರೆಸ್ಟ್ ತಗೋ. ನಿಂಗೆ ಹಸಿವಾಗ್ತಿರ್ಬೋದು. ಬ್ರೆಡ್ ಜೊತೆ ಏನು ತಗೋತೀಯಾ? ಕುಡಿಯೋಕೆ ಕಾಫಿ ಕೊಡ್ಲಾ ಹಾಲು ಕೊಡ್ಲಾ? ಅವಳನ್ನು ವಿಚಾರಿಸಿಕೊಂಡ. ಕಾಫಿ ಕುಡೀತೀನಿ. ನಾನೇ ಮಾಡ್ಕೋತೀನಿ. ಸುಮ್ನೆ ನಿಂಗ್ಯಾಕೆ ತೊಂದರೆ. ನೀನು ಕೂಡ ಊಟ ಏನೂ ಮಾಡಿಲ್ವಲ್ಲ ಏನಾದ್ರೂ ತಿನ್ನು. ಅವನ ಬಗ್ಗೆ ಕಾಳಜಿ ವಹಿಸುವವರು ಯಾರೂ ಇರಲಿಲ್ಲವಲ್ಲ ಇಂದು ಪತ್ನಿ ಜೊತೆಗಿದ್ದು ತನ್ನ ಬಗ್ಗೆ ಕಾಳಜಿ ವಹಿಸುತ್ತಿರುವುದನ್ನು ಕಂಡು ಅವನ ಹೃದಯ ತುಂಬಿ ಬಂದಿತ್ತು. ಅದರಲ್ಲಿ ತೊಂದರೆ ಏನ್ಬಂತು? ನಮ್ಮ ಬಗ್ಗೆ ಕಾಳಜಿ ವಹಿಸುವ ಒಂದು ಜೀವ ನಮ್ಜೊತೆಗಿದೆ ಅಂದ್ರೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ ಸಾನು. ನನ್ ಹೆಂಡ್ತಿ ನನ್ಜೊತೆ ಪರ್ಮನೆಂಟಾಗಿ ಇರೋಕೆ ಬಂದಿದ್ದಾಳೆ ಅನ್ನೋದೇ ನಂಗೆ ಸಂಭ್ರಮದ ವಿಷಯ. ನಂಗಿವತ್ತು ಎಷ್ಟು ಖುಷಿಯಾಗ್ತಾ ಇದೆ ಗೊತ್ತಾ? ಸ್ವರ್ಗಕ್ಕೆ ಮೂರೇ ಗೇಣಿದೆಯೇನೋ ಅನ್ನಿಸ್ತಾ ಇದೆ. ಅವನು ತುಂಬು ಸಂತೋಷದಿಂದ ಅವಳನ್ನು ಕಣ್ಣಲ್ಲಿ ತುಂಬಿಸಿಕೊಳ್ಳುತ್ತಾ ನಸುನಗುತ್ತಾ ಉತ್ತರಿಸಿದ್ದ. ಅವನ ಮಾತಿಂದ ಅವಳಿಗೂ ತುಂಬಾ ಸಂತೋಷವಾಯಿತು. ಸ್ವರ್ಗಕ್ಕೆ ಮೂರೇ ಗೇಣು ಅಂದ್ರೆ ತುಂಬಾ ಹತ್ತಿರ ಇದೆ ಅಂತಾಯ್ತು. ನಂಗಂತೂ ಕಾಣಿಸ್ತಾ ಇಲ್ಲ. ಎಲ್ಲಿ ಅಂತ ನನ್ನನ್ನು ಕರ್ಕೊಂಡ್ ಹೋಗಿ ತೋರ್ಸು. ಸನಿಹಾ ಬೇಕೆಂದೇ ಅವನ ಕಾಲೆಳೆಯಲು ಹೇಳಿದಳು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಖಂಡಿತ ಸ್ವರ್ಗಕ್ಕೆ ಕರ್ಕೊಂಡ್ ಹೋಗಿ ನಿಂಗೆ ತೋರಿಸ್ತೀನಿ ಎಂದು ಹೇಳಿದ Siddhant. Are you pulling on my leg? ಅವನೀಗ ತನ್ನ ಕಾಲೆಳೆಯುತ್ತಿದ್ದಾನಾ ಸಂಶಯವಾಯಿತು ಸನಿಹಾಗೆ. ಕೇರಳ ಸ್ಟೇಟಲ್ಲಿ ಸ್ವರ್ಗ ಅಂತ ಒಂದು ಜಾಗ ಇದೆ. ಅಲ್ಲಿಗೆ ನಿನ್ನ ಕರ್ಕೊಂಡ್ ಹೋಗಿ ತೋರಿಸ್ತೀನಿ. ಅವಳಿಗೆ ಆ ವಿಷಯ ಗೊತ್ತಿರಲಿಲ್ಲ. ನಾನು ನಿನ್ನ ಕಾಲು ಎಳೆಯೋಕೆ ಅಂತ ಹೇಳಿದ್ದು. ನಿಜವಾಗ್ಲೂ ಸ್ವರ್ಗ ಅಂತ ಜಾಗ ಇದೆಯಾ? ಸಂಶಯದಿಂದ ಅವನಲ್ಲಿ ವಿಚಾರಿಸಿಕೊಂಡಳು ಸನಿಹಾ. ಹೌದು ಸಾನು, ನಿಜವಾಗ್ಲೂ ಇದೆ. ಅದು ಕಾಸರಗೋಡು ಡಿಸ್ಟ್ರಿಕ್ಟ್ನ ಬಾರ್ಡರಲ್ಲಿರೋ ಒಂದು ವಿಲೇಜ್ನ ಹೆಸರು ಸ್ವರ್ಗ ಅಂತ. ನಿಂಗೆ ನಿಜವಾಗ್ಲೂ ಹೋಗ್ಬೇಕು, ನೋಡ್ಬೇಕು ಅನ್ನೋ ಆಸೆ ಇದ್ರೆ ಕರ್ಕೊಂಡ್ ಹೋಗ್ತೀನಿ. ನಂಗೆ ಆ ಸ್ವರ್ಗಕ್ಕೆ ಹೋಗುವ ಆಸೆ ಇಲ್ಲ. ನಾನು ಇಲ್ಲೊಂದು ಸ್ವರ್ಗ ಕಂಡ್ಕೊಂಡಿದೀನಿ. ನನ್ ಸ್ವರ್ಗ ಯಾವುದು ಅಂತ ನೋಡೋಕೆ ನಿಂಗೂ ಕುತೂಹಲ ಇರ್ಬಹುದಲ್ವಾ? ತೋರಿಸ್ತೀನಿ ಇರು. ಆದ್ರೆ ಈಗ ಹಸಿವಾಗ್ತಾ ಇದೆ. ಮೊದ್ಲು ಕಾಫಿ ಕುಡಿದು ಬ್ರೆಡ್ ತಿನ್ನೋಣ. ಸಿದ್ಧಾಂತ್ ಅವಳಿಗೆ ಕಾಫಿ, ತನಗೆ ಟೀ ಮಾಡಿಕೊಂಡು ಬಂದಿದ್ದ. ಇಬ್ಬರೂ ಹೊಟ್ಟೆ ತುಂಬಿಸಿಕೊಂಡಾದ ಬಳಿಕ ಸನಿಹಾ ಅವನ ಮಡಿಲಲ್ಲಿ ಮಲಗಿಕೊಂಡು ಅವನ ಬಲದ ಕೈಯನ್ನು ತನ್ನ ಕೆನ್ನೆಯ ಮೇಲಿಟ್ಟುಕೊಂಡಳು. ಬಳಿಕ ಸಿದ್ಧಾಂತ್ನನ್ನೇ ನೋಡತೊಡಗಿದಳು. ಅವನ ದೃಷ್ಟಿ ಅವಳ ದೃಷ್ಟಿಯೊಂದಿಗೆ ಬೆರೆಯಿತು. ನನ್ನ ಸ್ವರ್ಗ ಇಲ್ಲಿ. ಇಲ್ಲಿ ಮಲ್ಕೊಂಡಾಗ ನಂಗೆ ಸಿಗೋ ನೆಮ್ಮದಿ ಬೇರೆಲ್ಲೂ ಸಿಗಲ್ಲ. ಇವತ್ತು ನನ್ನ ಮನಸ್ಸಿಗಾದ ನೋವು, ಅವಮಾನ ಎಲ್ಲಾನು ಇಲ್ಲಿ ಮಲ್ಕೊಂಡು ಮರೆಯೋಕೆ ಪ್ರಯತ್ನ ಪಡ್ತಾ ಇದ್ದೀನಿ ಎಂದು ಅವನಲ್ಲಿ ಹೇಳಿಕೊಂಡಳು. ಅವನು ಮೃದುವಾಗಿ ಅವಳ ಮುಂಗುರುಳು ನೇವರಿಸಿ ಹಣೆಗೆ ಹೂ ಮುತ್ತನ್ನಿತ್ತ.
ಈ ಹುಡುಗಿ ತನ್ನನ್ನು ಅದೆಷ್ಟು ನಂಬಿದ್ದಾಳೆ. ಆ ನಂಬಿಕೆಯಿಂದಾಗಿಯೇ ಅಲ್ಲವೇ ಇಂದು ಅವಳು ತನ್ನವರೆಲ್ಲರನ್ನೂ ಬಿಟ್ಟು ನನ್ನನ್ನು ನಂಬಿ ನನ್ನ ಮನೆ ಮನಸ್ಸು ತುಂಬಲು ಬಂದಿರುವುದು. ಅವನಿಗೆ ಈಗ ಮಾತು ಬೇಕಾಗಿರಲಿಲ್ಲ. ಸನಿಹಾ ಅವನ ಮಡಿಲಲ್ಲಿ ಕಣ್ಣುಮುಚ್ಚಿ ಮಲಗಿಕೊಂಡಿದ್ದಳು. ಕೆಲವೇ ನಿಮಿಷಗಳಲ್ಲಿ ಅವಳು ಗಾಢನಿದ್ರೆಗೆ ಜಾರಿದಳು. ಸಿದ್ಧಾಂತ್ ಅವಳ ಮುಖವನ್ನೇ ನೋಡುತ್ತಿದ್ದ. ಎಷ್ಟು ದೊಡ್ಡದಾದ ಅರಳು ಕಣ್ಣುಗಳು, ನೀಳವಾದ ನಾಸಿಕ. ಮುದ್ದಾದ ಪುಟ್ಟ ಬಾಯಿ, ನುಣ್ಗಲ್ಲ. ಅವನೆಂದೂ ಅವಳ ಸೌಂದರ್ಯದ ಬಗ್ಗೆ ಗಮನವನ್ನೇ ಕೊಟ್ಟಿರಲಿಲ್ಲ. ಎಂತಹ ರೂಪ, ಯೌವನ. ಇಂದೇ ಮೊದಲ ಬಾರಿಗೆ ಅವಳನ್ನು ನೋಡುತ್ತಿರುವೆನೇನೋ ಎಂಬಂತೆ ಅವಳನ್ನು ನೋಡುತ್ತಿದ್ದ ಸಿದ್ಧಾಂತ್. ಹೌದು, ಇವಳು ಅಪರೂಪದ ಚೆಲುವೆ. ಈ ಚೆಲುವೆ ತನ್ನವಳು ಎನ್ನುವಾಗ ಅವನ ಹೃದಯದಲ್ಲಿ ಏನೋ ಅವ್ಯಕ್ತವಾದ ಆನಂದ. ಅವಳನ್ನು ಎಷ್ಟು ನೋಡಿದರೂ ತೃಪ್ತಿ ಇಲ್ಲ ಅವನ ಕಣ್ಣುಗಳಿಗೆ. ಇನ್ನೂ ನೋಡಬೇಕೆನಿಸುತ್ತಿತ್ತು. ನಿದ್ದೆ ಮಾಡುತ್ತಿದ್ದವಳನ್ನೇ ನೋಡುತ್ತಾ ಕುಳಿತಿದ್ದ ಸಿದ್ಧಾಂತ್. ಈ ಹಿಂದೆ ಎರಡು ಬಾರಿ ಅವಳು ಆಸೆಪಟ್ಟು ಅವನ ಮಡಿಲಲ್ಲಿ ಮಲಗಿಕೊಂಡಿದ್ದಳು. ಅವಳು ಅವನ ಮಡಿಲಲ್ಲಿ ಮಲಗಿದ್ದಾಗ ಅವನು ಕಾರಣಾಂತರಗಳಿಂದ ಅವಳನ್ನು ಕೆಳಗೆ ಬೆಡ್ ಮೇಲೆ ಮಲಗಿಸಿದ್ದ. ಈಗ ನಿದ್ದೆ ಮಾಡಿದವಳನ್ನು ಕೆಳಗೆ ಮಲಗಿಸುವ ಮನಸ್ಸಾಗಲಿಲ್ಲ ಸಿದ್ಧಾಂತ್ಗೆ. ಅವನೀಗ ಪ್ರೀತಿಯಿಂದ ಅವಳ ಕೂದಲಲ್ಲಿ ಕೈಯಾಡಿಸತೊಡಗಿದ. ಅವಳಿಗೆ ಎಚ್ಚರವಾಗುವವರೆಗೂ ಹಾಗೆ ಬೆಡ್ ಮೇಲೆ ಗೋಡೆಗೆ ಒರಗಿ ಕಣ್ಮುಚ್ಚಿ ಕುಳಿತಿದ್ದ ಸಿದ್ಧಾಂತ್. ಸನಿಹಾ ಎಚ್ಚರವಾಗಿ ಕಣ್ಬಿಟ್ಟು ನೋಡುವಾಗ ತನ್ನನ್ನೇ ನೋಡುತ್ತಾ ಕುಳಿತಿದ್ದ ಸಿದ್ಧಾಂತ್ನನ್ನು ನೋಡಿದಳು. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.